ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ಸೊ ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿರೋ ಥರ ಇತ್ತೀಚೆಗೆ ಇದೊಂದು ಟ್ರೆಂಡಿ ಆ್ಯಂಡ್ ಸೆನ್ಸೇಷನ್ ನ್ಯೂಸ್ ಥರನೇ ಎಲ್ರಿಗೂ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ತಿದೆ. ಲೈಕ್ ಕರ್ನಾಟಕದವರೊಬ್ಬರು ಫಾರ್ಮರ್ಗೆ ಅರವತ್ತೊಂಬತ್ತು ಕೋಟಿ ಟ್ಯಾಕ್ಸ್ದು ನೋಟಿಸ್ ಬಂದಿದೆ ಅಂತ. ಸೊ ಆ್ಯಕ್ಚುಲಿ ಅದ್ರದ್ದು ನಿಜವಾದ ಸತ್ಯ ಏನು, ಏನಿದ್ರೆ ಬಿಹೈಂಡ್ ಏನಾಗಿದೆ, ಏನು ಮಿಸ್ಟೇಕ್ ಮಾಡಿದ್ದಾರೆ ಅವರು ಲೈಕ್ ಫಾರ್ಮರು, ಅದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಮತ್ತು ನೀವುಗಳು ಏನು ಮಿಸ್ಟೇಕ್ ಮಾಡ್ತಿದ್ದೀರಾ, ನೀವು ಅದನ್ನು ಹೇಗೆ ಕರೆಕ್ಟ್ ಮಾಡ್ಕೊಬೇಕು, ಅದನ್ನು ಕೂಡ ನಾನು ನಿಮಗೆ ಇದರಲ್ಲಿ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ನನಗೇನು ಗೊತ್ತಿದೆ ಅಷ್ಟನ್ನು ನಾನು ಇದರಲ್ಲಿ ಆ್ಯಡ್ ಮಾಡಿ ಗೈಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೆಕೆಂಡ್ ಥಿಂಗು, ಲೈಕ್ ನನಗೆ ಪರ್ಟಿಕ್ಯುಲರ್ ಪರ್ಸನ್ ನನಗೆ ಮೀಟ್ ಮಾಡಿಲ್ಲ ನಾನು, ಇಲ್ಲ ಆ ಪರ್ಟಿಕ್ಯುಲರ್ ಪರ್ಸನಿಂದ ಯಾವುದೇ ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡಿಲ್ಲ. ಇದನ್ನು ಕ್ಲಿಯರ್ ಕಟ್ಟಾಗಿ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. It's a mint articles ಏನಿದೆ, ಆ ಮಿಂಟ್ ಆರ್ಟಿಕಲಲ್ಲಿ ಬಂದಿರೋದು ಬೇಸ್ಡ್ ಆನ್ ಮಿಂಟ್ ಆರ್ಟಿಕಲಲ್ಲಿ ಏನು ಥಿಂಗ್ಸ್ನ ನಮಗೆ ಮೆನ್ಷನ್ ಮಾಡಿದರೆ ಆ ಬೇಸಿಸ್ ಮೇಲೆ ನಾನು ಇದನ್ನು ವಿಡಿಯೋನ ಫ್ಲೋ ಮಾಡ್ತಾ ಇರೋದು. ಆ್ಯಂಡ್ ಅದ್ರ ಬೇಸಿಸ್ ಮೇಲೇ ನಾನು ಕಂಪ್ಲೀಟಾಗಿ ಇದ್ರ ಬಗ್ಗೆ ನಾಲೆಡ್ಜ್ ಕೂಡ ಕೊಡಲಿಕ್ಕೆ ನಿಮಗೆ ಟ್ರೈ ಮಾಡ್ತೀನಿ, ಓಕೆನಾ? Because ನೀವುಗಳು ಕೂಡ ಲಾಸು ಮಾಡ್ಕೊಳ್ತಿರ್ತೀರ, ಪ್ರಾಫಿಟು ಮಾಡ್ತಿರ್ತೀರ, ಥಿಂಗ್ಸ್ ಏನು ಅನ್ನೋದು ಇದರಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ. ಅದನ್ನು ನೀವು ಅಟ್ಲೀಸ್ಟ್ ಅರ್ಥ ಮಾಡ್ಕೊಳ್ಳಿ. Because ತುಂಬ ಜನದ ಮೆಸೇಜಸ್ ಇತ್ತು, ನಾನು ಎಲ್ರಿಗೂ ಇಮಿಡಿಯೇಟ್ ರಿಪ್ಲೈ ಮಾಡಲಿಕ್ಕೆ ಕೂಡ ನನಗೂ ಆಗೋದಿಲ್ಲ, ಅದಕ್ಕೇ ಈ ವಿಡಿಯೋನ ಮಾಡ್ತಾಯಿರೋದು. ಸೊ ವಿಡಿಯೋದಲ್ಲಿ ನಿಮ್ಗೆ ಎಲ್ಲರ ಕ್ವಶನ್ಸ್ಗೂ ನಾನು ಇದರಲ್ಲಿ ಮ್ಯಾಕ್ಸಿಮಮ್ ಆನ್ಸರ್ನ ಹುಡುಕೊಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ನಿಮಗೆ ಅದರಲ್ಲಿ ಇನ್ನೂ ಕೆಲವೊಂದು ಸ್ಮಾಲ್ ಡೌಟ್ಸು ಏನಾದ್ರು ಇದ್ದರೆ then ಈ ವಿಡಿಯೋ ನೋಡಿ, then if you get any doubts let see, ಓಕೆನಾ? ಸೊ because ಏನಂದರೆ ಲೈಕ್ ನಾವು ಬಿಸ್ನೆಸ್ ಫೀಲ್ಡಿಗೆ ಬಂದಾಗ ಏನೇನು ಥಿಂಗ್ಸ್ಗಳಾಗುತ್ತೆ, ಯಾವ ಥರ ಮೂವ್ ಆಗಬೇಕು, ಮತ್ತು ಇದು ಯಾವ ಥರ ಈ ಫ ಸಿಕ್ಸ್ಟಿ ನೈನ್ ಕ್ರೋರ್ಸ್ನ ಹಿಂದೆ ಇರೋ ಸತ್ಯ ಏನು, ಕರಾಳ ಸತ್ಯ ಏನು, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. That's important, ಓಕೆನಾ? ಸೊ ಅಟ್ the ಎಂಡಲ್ಲಿ ನಾನು ಇದನ್ನು ಹೇಳ್ತೀನಿ, ಅವರು ಇದನ್ನು ಅರವತ್ತೊಂಬತ್ತು ಕೋಟಿನ ಕಟ್ಟು ಕಟ್ತಾರ ಕಟ್ಟಲ್ವಾ, what is going to be judgement ಅನ್ನೋ ಥರನೂ ಕೂಡ ನಿಮಗೆ ಅದನ್ನು ಕೂಡ ಒಂದು ಫ್ಲೋ, ನನ್ನ ವೇ ಆಫ್ ಫ್ಲೋ ಏನಿದೆ ಅದರಲ್ಲಿ ನಾನು ನಿಮಗೆ ಗೈಡ್ ಮಾಡಿಕೊಡ್ತೀನಿ. ಸೊ ಅದನ್ನು ನೀವು ಮೇಜರಾಗಿ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಮೋರೆವರ್ ನಿಮ್ಗೆ ಯಾರು ಇಂಗ್ಲೀಷ್ ಗೊತ್ತಿದ್ದು ಚೆನ್ನಾಗಿ ಆರ್ಟಿಕಲ್ ಓದ್ಬೋದು ಅನ್ನೋರಿದ್ದವರು ಮಿಂಟ್ ನೀವು ಸೈನ್ ಇನ್ ಮಾಡಿಕೊಂಡು ನೀವು ಆರಾಮ್ಸೆ ಈ ಆರ್ಟಿಕಲ್ನ ಓದ್ಬೋದು. ಅದರಲ್ಲೂ ನಿಮಗೆ ಆರ್ಟಿಕಲಲ್ಲಿ ಕೂಡ ಏನೇನು ಥಿಂಗ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ, ಬಟ್ ಅವ್ರು ಕನ್ಕ್ಲೂಷನ್ ಮೆನ್ಷನ್ ಮಾಡೋದಿಲ್ಲ, ಕನ್ಕ್ಲೂಷನ್ ನಿಮಗೆ ಬಿಟ್ಟಿದ್ದದು, ಓಕೆನಾ? Okay, let's start it. Okay, like ನಾನು ಒಂದು ಕೆಲವೊಂದು ಪಾಯಿಂಟ್ಸ್ಗಳನ್ನ ಜಸ್ಟ್ ಗ್ಲಿಮ್ಸಾಗಿ ಬರ್ದೀನಿ ಇದರಲ್ಲಿ, ಅರ್ಥ ಆಗಲಿ ಅನ್ನೋ ಥರ. ಸೊ ಲೈಕ್ ಫಾರ್ಮರ್ ನೇಮ್ನ ನಾನು ಇಲ್ಲಿ ರಿವೀಲ್ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಪರ್ಸನ್ ನೇಮ್ನ, because person ನಾನು ಮೀಟ್ ಮಾಡಿಲ್ಲ ಅಂದಾಗ I don't want to reveal his name or identity anything, ನಾನು ಏನೂ ರಿವೀಲ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಪರ್ಟಿಕ್ಯುಲರ್ಲಿ ಕರ್ನಾಟಕದವರು ಅಂತಲೇ ಅಂದ್ಕೊಳ್ಳೋಣ, ಓಕೆನಾ? ಸೊ ಕರ್ನಾಟಕದವರೊಬ್ಬರು ಟೂ ತೌಸಂಡ್ ಫೋರ್ಟೀನಲ್ಲಿ, ಓಕೆನಾ, ಟೂ ತೌಸಂಡ್ ಫೋರ್ಟೀನಲ್ಲಿ ಎಫ್ ಎನ್ ಒಗೆ ಒಂದು ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡ್ತಾರೆ. ತರ್ಟೀನ್ ಬಿಟ್ವೀನ್ ತರ್ಟೀನ್ ಟು ಫೋರ್ಟೀನಲ್ಲಿ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡ್ತಾರೆ. ಸೊ ಸಮ್ ಅಮೌಂಟ್ ಇಡ್ತಾರೆ. ಸೊ ಸಮ್ ಅಮೌಂಟ್ ಅದರಲ್ಲಿ ಇಟ್ಟಿರ್ತಾರೆ ಅಂದರೆ ಅವ್ರೇನು ಸ್ಮಾ ಸಣ್ಣ ಫಾರ್ಮರ್ ಆಗಿರೋದಿಲ್ಲ. I know that, because small ಫಾರ್ಮರ್ಸ್ಗಳು ಯಾರೂ ಆ ಟೂ ತೌಸಂಡ್ ಫೋರ್ಟೀನಲ್ಲಿ ನಿಮಗೆ ಇದ್ರದ್ದು ಎಫ್ ಎನ್ ಒ ಟ್ರೇಡಿಂಗ್ ಅಷ್ಟು ಸ್ಟ್ರಾಂಗಾಗಿ ಬಿಲ್ಟಪ್ ಆಗಿರಲ್ಲ. ಯಾರೋ ಬ್ಯಾಕ್ಗ್ರೌಂಡಲ್ಲಿ ಮನಿ ಇದ್ದ ಪರ್ಸನ್ನೇ ಆಗಿರ್ತಾರೆ ಹೊರತು ಲೈಕ್ ಝೀರೋ ನಾಲೆಡ್ಜ್ ಇರೋರು ಆಗಿರೋದಿಲ್ಲ ಅವತ್ತಿನ ಲೆಕ್ಕಕ್ಕೆ. ಆಫ್ಟರ್ that ಅವ್ರದ್ದು ಏನಾದ್ರು ಮಾಡ್ಕೊಂಡಿರ್ಬೋದು, ಓಕೆನಾ. ಸೊ ಟೂ ತೌಸಂಡ್ ಫೋರ್ಟೀನಲ್ಲಿ ಏನು ಮಾಡಿದ್ದಾರೆ, ಸೊ ಅವರೊಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಅದರಲ್ಲಿ ಅಮೌಂಟ್ ಹಾಕ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಈಗ ನಾನು ನನ್ನ ಹತ್ರ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದೆ, ನನ್ನ ಹತ್ರ ಅಮೌಂಟ್ ಹಾಕ್ತೆ, ನನಗೆ ಟ್ರೇಡಿಂಗ್ ನಾಲೆಡ್ಜ್ ಇಲ್ಲ. ಸೊ ಟ್ರೇಡಿಂಗ್ ನಾಲೆಡ್ಜ್ ಇಲ್ಲ ಅಂದಾಗ ಅವ್ರು ಏನು ಮಾಡಿದರು, ಈಗ ನನ್ನ ಫ್ರೆಂಡ್ಸೇ ಯಾರೋ ಇರ್ಬೋದು, ಈಗ ನಾನೇ ಪರ್ಟಿಕ್ಯುಲರ್ ಪರ್ಸನ್ ನೀವೇ ಅಂದ್ಕೊಂಡ್ರು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರು ಇರ್ತಾರೆ ಟ್ರೇಡ್ ಮಾಡ್ತಿರೋರು, ಇಲ್ಲ ಬೇರೆ ಯಾರು P M S account handling ಮಾಡ್ತಿರೋರು ಇರ್ತಾರೆ ಅಂದರೆ ಅವರಿಗೆ ನನ್ನ ಅಕೌಂಟ್ ಕಂಪ್ಲೀಟ್ ಪವರ್ನ ಅವ್ರಿಗೆ ಕೊಟ್ಟಿದ್ದೀನಿ, ಕೊಟ್ಟೋದು ಕೊಡೋದು. ಸೊ ಅವರಿಗೆ ಆ ಥರ ಪ ಕಂಪ್ಲೀಟ್ ಅಕೌಂಟಿಗೆ ಬೇಕಿರೋಂಥ ಕಂಪ್ಲೀಟ್ ಅಥಾರಿಟೀಸ್ಗಳನ್ನ ಕೊಟ್ಟು ನೀನು ಟ್ರೇಡ್ ಮಾಡಿ ನನಗೆ ಬಿಸ್ನೆಸ್ ಮಾಡಿಕೊಡಪ್ಪ, ಇಷ್ಟು ಪರ್ಸೆಂಟೇಜ್ ನಿಂದು ಇಷ್ಟು ಪರ್ಸೆಂಟೇಜ್ ನಂದು ಅಂತ ಮಾಡಿಕೊಂಡು ತಗೊಳ್ತಾರೆ. ಸೊ ನಾನು ನಿಮಗೆ ಪ್ರತಿಯೊಂದು ಮೋಸ್ಟ್ ಆಫ್ the ವಿಡಿಯೋಸದಲ್ಲಿ ಮೆನ್ಷನ್ ಮಾಡಿದ್ದೀನಿ, ಪಿ ಎಮ್ ಎಸ್ ಹ್ಯಾಂಡ್ಲಿಂಗಿಗೆ ಹೋಗಬೇಡಿ, ನಿಮ್ಮ ಜುಟ್ಟನ್ನ ಅವ್ರ ಕೈ ಕೊಡಬೇಡಿ, ನಿಮ್ಮ ಹಾರ್ಡ್ ಅರ್ನಿಂಗ್ ಮನಿನ ಅವ್ರಿಗೆ ಕೊಡಬೇಡಿ. Because they are ಅವ್ರು ಇರೋದೇ ನಿಮ್ಮನ್ನು ಲಾಸ್ ಮಾಡಿ ಮನೆಗೆ ಕಳಿಸ್ಲಿಕ್ಕೋಸ್ಕರ, ಅದಕ್ಕೋಸ್ಕರನೇ ಆ ಥರ ಮಾಡಬೇಡಿ ಅಂತ. ಈ ಒಂದು ರೀಸೆಂಟಾಗಿ ಮೊನ್ನೆ ಮೊನ್ನೆ ಒಂದು ಲೈಕ್ ಪರ್ಸನ್ ಉತ್ತರ ಭಾರತದ ಒಬ್ಬ ಪರ್ಸನ್ದು, ನೀವು ವೋಂಟ್ ಬಿಲೀವ್ it, ಮೂವತ್ತ ಐದು ಕೋಟಿ ಪಿ ಎಮ್ ಹ್ಯಾಂಡ್ಲಿಂಗ್ಗೆ ಪಿ ಎಮ್ ಎಸ್ ಹ್ಯಾಂಡ್ಲಿಂಗಿಗೆ ಕೊಟ್ಟಿದ್ದಾನೆ ಅವನು. ಅವನದು ಎಲ್ಲ ಅಥಾರಿಟೀಸ್ ತೊಗೊಂಡಿದ್ದಾರೆ. ವಿತಿನ್ ಟೂ ಡೇಸಲ್ಲಿ ಅವನದು ಎಲ್ಲ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅವರು ಎತ್ಕೊಂಡು ಟೋಟಲ್ ಅಕೌಂಟ್ನ ಸ್ಮ್ಯಾಶ್ ಮಾಡಿ ಹೋಗಿದ್ದಾರೆ. ಮುಗೀತು ಅಲ್ಲಿಗೆ. ಆ ಒಂದು ಮೂವತ್ತೈದು ಕೋಟಿ ಗುಳುಮು ಗೋವಿಂದ, ಅದು ಕತೆ ಡಂಪ್, ಓಕೆನಾ. ಅದರಲ್ಲಿ ಅವ್ರು ಎಷ್ಟು ದುಡ್ಡು ಅವ್ರು ಎತ್ಕೊಂಡು ಹೋಗಿದ್ದಾರೆ, ಎಷ್ಟು ದುಡ್ಡು ಮಾರ್ಕೆಟ್ಗೆ ಹಾಕಿ ಹೊಗೆ ಹಾಕ್ಸಿ ಹೋಗಿದ್ದಾರೆ ಗೊತ್ತಿಲ್ಲ. ಸೊ ಅದಕ್ಕೆ ಹೇಳೋದು never go these kind of scams. So ನಿಮಗೆ ನಾವು ಕಾಲ್ ಟಿಪ್ಸ್ ಕೊಡ್ತೀವಿ, ನಿಮಗೆ ಕಾಲ್ ಟಿಪ್ಸ್ ಜೊತೆಗೆ ಈ ಥರ ಲೈಕ್ ನಿಮ್ಗೆ ಅದನ್ನು ಅರ್ನ್ ಮಾಡ್ಕೊಡ್ತೀವಿ, ತರ್ಟಿ ಪರ್ಸೆಂಟ್ ನಮಗೆ ಕೊಟ್ಟರೆ ಸಾಕು, ಎಪ್ಪತ್ತು ಪರ್ಸೆಂಟ್ ನಿಮ್ಮದು, ಅದೆಲ್ಲನೂ ಬಿಟ್ಬಿಡಿ, ಅದು ಯಾವುದೂ ಮೋಸ ಅದು ಆ್ಯಕ್ಚುಲಿ. ಅದೇ ಥರ ಇವರು ಯಾರನ್ನೋ ಒಬ್ಬರನ್ನ ನಂಬಿ ಅಕೌಂಟ್ ಹ್ಯಾಂಡ್ಲಿಂಗಿಗೆ ಕೊಟ್ಟಿದ್ದಾರೆ ಮನುಷ್ಯ. ಸೊ ಅಕೌಂಟ್ ಹ್ಯಾಂಡ್ಲಿಂಗಿಗೆ ಕೊಟ್ಟಾಗ ಅವ್ರು ಏನು ಮಾಡಿದ್ದಾರೆ, ಸೊ ಅವರು ಒಂದು ವರ್ಷ ಟ್ರೇಡ್ ಮಾಡಿದ್ರು, ಅದರಲ್ಲಿ ಎರಡು ವರ್ಷ ಟ್ರೇಡ್ ಮಾಡಿದ್ರು ಅಕೌಂಟಲ್ಲಿ, ಇಲ್ಲ ಆರು ತಿಂಗಳಿಗೆ ಇರೋ ಬರೋ ದುಡ್ಡೆಲ್ಲ ಖಾಲಿ ಮಾಡಿದ್ರೋ ಗೊತ್ತಿಲ್ಲ, ಇಪ್ಪತ್ತಾರು ಲಕ್ಷ ಅವ್ರ ಅಕೌಂಟ್ ಲಾಸ್ ಆಗಿದೆ, ಓಕೆನಾ. ಟ್ವೆಂಟಿ ಸಿಕ್ಸ್ ತೌಸಂಡು ಲ್ಯಾ sorry twenty six lakhs two thousand ಫೋರ್ಟೀನಲ್ಲೇ almost ಕಳೆದಿದ್ದಾರೆ ಅಕೌಂಟಲ್ಲಿ, ಇಪ್ಪತ್ತಾರು ಲಕ್ಷ ಗುಳುಮು. ಸೊ ಈಗ ಬ ಒಬ್ಬ ಪರ್ಸನ್ ಇಪ್ಪತ್ತಾರು ಲಕ್ಷ ಹೋಯ್ತಪ್ಪ ಅಂದಾಗ ಏನಾಗುತ್ತೆ ನಮಗೆ ಮನಸ್ಸಿಗೆ ಮೈಂಡ್ಸೆಟ್ ಹಾಳಾಗುತ್ತೆ. ಸೊ ಸುಮ್ಮನೆ ನಾನು ಮಾರ್ಕೆಟಿಗೆ ಬಂದು ಹಾರ್ಡ್ ಅರ್ನ್ ಮನಿ ಇಪ್ಪತ್ತಾರು ಲಕ್ಷ ಹೋಯ್ತಪ್ಪ ಅಂತ ಏನಾಯಿತು, ಈಗ ಅವ್ನಿಗೆ ನಾವು ನಮ್ಮ ದುಡ್ಡು ಹಾಕ್ತೆ, ಅವನ್ನೆಲ್ಲ ಖಾಲಿ ಮಾಡ್ದ ಅಂತ ಏನು ಮಾಡಿದ್ರು. ಆವಾಗ ಅಷ್ಟು ನಿಮಗೆ ಲೈಕ್ ಸೈಬರ್ ಸೆಕ್ಯೂರಿಟಿನೂ ಅಷ್ಟು ಸ್ಟ್ರಾಂಗ್ ಇರಲ್ಲ, ಲೈಕ್ ಮೀ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇರಲ್ಲ, ಏನೂ ಇರಲಿಲ್ಲ. ಟೂ ತೌಸಂಡ್ ತರ್ಟೀನ್ ಫೋರ್ಟೀನ್ ಅಂದರೆ ಅವಾಗಿನ್ನೂ ಆ ಬೂಮ್ ಆಗ್ತಿದ್ದ ಡೇಸ್ಗಳವು. ಸೊ ಅವಾಗೇನು ಸುಮ್ಮನಾಗ್ಬಿಟ್ರು ಅವರು, ಅಕೌಂಟ್ ಕಳೆದೋಯ್ತಪ್ಪ, ನನ್ನ ಅಕೌಂಟು ಎಲ್ಲಿದೆ, ಯಾವುದೋ ಒಂದು ಡಿಮ್ಯಾಟ್ ಅಕೌಂಟಲ್ಲಿದೆ, ಅಲ್ಲಿಗೆ ಅಲ್ಲಿ ಬಿಟ್ಬಿಡೋಣ, ಅದನ್ನು ಅಲ್ಲಿ ಮರ್ತ್ಬಿಡೋಣ ಅಂತ, ಓಕೆನಾ. ಬಟ್ ನಿಮಗೆ ಇಲ್ಲೊಂದು ಮೇಜರಾಗಿ ಒಂದು ಥಿಂಗ್ಸ್ನ ನಾನಿಲ್ಲಿ ಗೈಡ್ ಮಾಡ್ತೀನಿ. ನೀವು ಯಾವುದೇ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಹೋದಾಗ ನೀವು ಫಸ್ಟು ಮಾಡೋ ಮಿಸ್ಟೇಕ್ ಏನು ಗೊತ್ತಾ?
ಸಾರಿ ಮಿಸ್ಟೇಕ್ ಅಂತ ಅನ್ನೋದಕ್ಕಿಂತಲೂ ಪ್ರತಿಯೊಬ್ಬ ಬ್ರೋಕರೂ ಫಸ್ಟು ನಿಮ್ಮ ಹತ್ರ ನಿಮ್ಮ ಪ್ಯಾನ್ ಕಾರ್ಡ್ನ ಎತ್ಕೊಳ್ತಾನೆ, ಓಕೆನಾ? ಪ್ಯಾನ್ ಕಾರ್ಡ್ ಡೀಟೇಲ್ಸ್ನ ನಿಮ್ಮದನ್ನ ಎತ್ಕೊಳ್ತಾನೆ. ಸೊ ಆ ಪ್ಯಾನ್ ಕಾರ್ಡ್ ಡೀಟೇಲ್ಸಲ್ಲಿ ನಿಮ್ಮದು ಕಂಪ್ಲೀಟ್ ನೀವು ಬ್ರೋಕಿಂಗ್ ಏನು ಮಾಡಿರ್ತೀರಾ, ಏನು ಏನೇನು ಟರ್ನ್ ಓವರ್ ಮಾಡಿರ್ತೀರಾ, ನಿಮ್ಮದು ಲಾಸ್ ಎಷ್ಟು, ಪ್ರಾಫಿಟ್ ಎಷ್ಟು, ಎಲ್ಲ ಅದರಲ್ಲಿ ಅಟ್ಯಾಚ್ ಆಗುತ್ತೆ. ಸೊ ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಎವ್ರಿ ಇಯರ್ ಅವ್ರು ಸಬ್ಮಿಟ್ ಮಾಡಲೇಬೇಕು, ಮಾಡ್ತಾರೆ, ಓಕೆನಾ? ಸೊ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಅವರು ಎವ್ರಿ ಇಯರ್ ಸಬ್ಮಿಟ್ ಮಾಡೋದ್ರಿಂದ ಏನಾಗುತ್ತೆ ಇಲ್ಲಿ, ಸೊ ನಿಮಗೆ ಈ ಪ್ಯಾನ್ ಕಾರ್ಡ್ ಮೇಲೆ ಎಲ್ಲ ಡೀಟೇಲ್ಸು ಅಟ್ಯಾಚ್ ಆಗಿರುತ್ತೆ. ಸೊ ಇದೇ ಥರ ಇವರು ಮಾಡಿದ್ದು ಎಲ್ಲ ಲೈಕ್ ಟರ್ನ್ ಓವರ್ಸ್ ಇರ್ಬೋದು, ಲಾಸ್ ಇರ್ಬೋದು, ಎಲ್ಲ ಡೀಟೇಲ್ಸು ಅಟ್ಯಾಚ್ ಆಗಿ ಡೈರೆಕ್ಟು ಆ ಪ್ಯಾನಲ್ಲಿ ಡೀಟೇಲ್ಸ್ ಇರುತ್ತೆ. ಸೊ ಅವರು ಅಲ್ಲಿಗೆ ಬಿಟ್ಬಿಟ್ರು ಅದನ್ನ. So it is done, okay, ನಾನು ಇಪ್ಪತ್ತಾರು ಲಕ್ಷ ಕಳ್ಕೊಂಡಿದ್ದು ಆಗೋದು ಆಗೋಯ್ತು, let see ಅಂತ ಅವ್ರು ಅಲ್ಲಿ ಕ್ಲೋಸ್ ಮಾಡಿ ಬಿಟ್ಟರು. ಸೊ ಅವರು ಅವ್ರ ಪ್ಯಾನ್ ಕಾರ್ಡಲ್ಲಿ ಅಪ್ಡೇಟ್ ಆಗ್ತಿರೋದು ಕೂಡ ಅವ್ರಿಗೆ ಗೊತ್ತಿರಲ್ಲ, ಬೇರೆ ಥಿಂಗ್ಸು ಗೊತ್ತಿರಲ್ಲ. ಅವಾಗ ಪ್ಯಾನ್ ಕಾರ್ಡ್ ಕೂಡ ಅಷ್ಟು ಲೈಕ್ ಗೌರ್ಮೆಂಟ್ ಸ್ಟ್ರಾಂಗಾಗಿ ಕನ್ಸಿಡರ್ ಮಾಡು ಕೂಡ ಇರಲಿಲ್ಲ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಬಗ್ಗೆ ಎಲ್ಲ. ಇಷ್ಟೆಲ್ಲ ಆಯಿತು, ಅದಲ್ಲಿ ಮುಗ್ದೋಯ್ತು. ನೆಕ್ಸ್ಟ್ ಆ ಮನುಷ್ಯ ಅಲ್ಲಿಗೆ ಎಲ್ಲಿಗೆ ಹೋಯ್ತು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವ್ರದನ್ನ ಲೈಕ್ ಪ್ಯಾನ್ ಕಾರ್ಡ್ ಡೀಟೇಲ್ಸು ಥಿಂಗ್ಸ್ನ ಚೆಕ್ ಮಾಡ್ತಾರೆ. ಸೊ ಅವರಿಗೆ ಚೆಕ್ ಮಾಡಿದಾಗ ಅಲ್ಲಿ ಅವ್ರಿಗೆ ಇಪ್ಪತ್ತಾರು ಲಕ್ಷ ಲಾಸ್ ಕಣ್ಣಿಗೆ ಕಾಣೋದಿಲ್ಲ, because only turn over ಕಾಣುತ್ತೆ ನಿಮಗೆ. ಎಫ್ ಎನ್ ಓದಲ್ಲಿ ನೆನ್ಪಿಟ್ಕೊಳ್ಳಿ, ಫ್ಯೂಚರ್ಸ್ ಆ್ಯಂಡ್ ಆಪ್ಷನ್ಸಲ್ಲಿ ನೀವು ಟ್ರೇಡ್ ಮಾಡ್ತೀರಾ ಅಂದರೆ ನಿಮಗೆ ಪ್ರಾಫಿಟ್ ಆರ್ ಲಾಸ್ ಸಪ್ರೇಟ್ ಆದರೆ ನಿಮ್ಮದು ಟರ್ನ್ ಓವರ್ ಚಾರ್ಜಸ್ ಅಂತ ಬರುತ್ತೆ. ಸಿ ಟರ್ನ್ ಓವರ್ ಚಾರ್ಜಸ್ ಅಂದರೆ ಏನು, it's a very much important, ನಿಮಗೆ ಅದನ್ನು ನೀವು ಅರ್ಥ ಮಾಡ್ಕೊಬೇಕು. ಟರ್ನ್ ಓವರ್ ಚಾರ್ಜಸ್ ಅಂದರೆ ಏನು ಅಂದರೆ, ಸಪೋಸ್ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ. ನೀವು ಒಂದು ಲಕ್ಷ, ಈಗ ಒನ್ ಲ್ಯಾಕ್ ಒನ್ ಲ್ಯಾಕ್ನ ನಾವೇನು ಮಾಡಿದ್ದೀವಿ, ಸೊ ನಾನು ಒನ್ ಇದನ್ನು ಪರ್ಚೇಸ್ ಮಾಡಿದ್ದೀನಿ ಅಂದರೆ ಒನ್ ಲ್ಯಾಕ್ ಕ್ವಾಂಟಿಟಿ ಏನೋ ಒಂದು ಲೈಕ್ ಶೇರ್ಸು ಯಾ what ever ಇದನ್ನು ನಾನು ಪರ್ಚೇಸ್ ಮಾಡಿದ್ನಪ್ಪ ಒನ್ ಲ್ಯಾಕ್ ಥಿಂಗ್ಸು ಅಂದಾಗ, ಸೊ ನನಗೆ ಪ್ರಾಫಿಟ್ಟು ಈಗ ಒನ್ ಲ್ಯಾಕ್ ಫೈವ್ ತೌಸಂಡ್ ಆಯಿತು. ಈಗ ಒನ್ ಲ್ಯಾಕ್ ಎಕ್ಸಾಕ್ಟಾಗಿ zero one lakh five thousand ನಂದು ಪ್ರಾಫಿಟ್ ಆಯಿತು. ಸೊ ಅಲ್ಲಿಗೆ ನನಗೆ ಪ್ರಾಫಿಟ್ಟು ನನ್ನ ಲೆಕ್ಕದ ಪ್ರಕಾರ ಎಷ್ಟು, ಐದು ಸಾವಿರ ರೂಪಾಯಿ ಪ್ರಾಫಿಟ್ ಆಯಿತು. ಸೊ ಇಲ್ಲಿ ಐದು ಸಾವಿರ ರೂಪಾಯಿ ಪ್ರಾಫಿಟ್ ಆಯಿತು. ಬಟ್ಟು ನಿಮಗೆ ಈಗ ಬೈ ಮಾಡಲಿಕ್ಕೆ ನೀವು ಒಂದು ಲಕ್ಷ ಖರ್ಚು ಮಾಡಿದ್ದೀರಾ, ಸೆಲ್ ಮಾಡಿದಾಗ ಎಷ್ಟು, ಅಗೇನ್ ಒಂದು lakh plus five thousand. It means ನಿಮ್ಮದು ಟೋಟಲ್ ಟರ್ನ್ ಓವರ್ ಇಲ್ಲಿಗೆ ಎಷ್ಟಾಯಿತು, ಒಂದು ಬೈ ಸೆಲ್ಲು ಪ್ರಾಫಿಟ್ಗೆ two lakhs five thousand rupees ನಿಮಗೆ ಒಂದು ಬೈ ಆ್ಯಂಡ್ ಸೆಲ್ ಪ್ರಾಫಿಟ್ಟಿಗೆ ಆಯಿತು. ಅದು ಎಷ್ಟು, ನೀವು ಒಂದು ಸಲ ಆರ್ಡ್ರನ್ನ ಫ್ಲೋ ಮಾಡಿದ್ದಕ್ಕೆ, ಲೈಕ್ ಒಂದು ಸಲ ಬೈ ಆ್ಯಂಡ್ ಸೆಲ್ಲು. ನೀವು ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡ್ ಮಾಡೋರು ಒಂದು ದಿನಕ್ಕೆ ಒಂದು ಟ್ರೇಡ್ ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳದು. ಬೈ ಆ್ಯಂಡ್ ಸೆಲ್ ನಡೀತಾ ಇರುತ್ತೆ, ಟರ್ನ್ ಓವರ್ ಚಾರ್ಜಸ್ ಆಗ್ತಲೇ ಇರುತ್ತೆ. ಸೊ ನಿಮಗೆ ಅದನ್ನು ನೋಡಿರ್ಬೋದು, ನಿಮಗೆ ಲೈಕ್ ಎನ್ ಎಸ್ ಸಿ ಮತ್ತು ಇದರಿಂದ ರೈಟ್ ನೈಟ್ ಟೈಮು ಒಂದು ನಿಮ್ಮ ಆಥರೈಸ್ ನಂಬರ್ ಏನು ಕೊಟ್ಟಿರ್ತೀರ ಅದಕ್ಕೊಂದು ಮೆಸೇಜ್ ಬರುತ್ತೆ, ನಿಮ್ಮದು turn over charges turn over amount ಅಂತ ಒಂದು ಮೆಸೇಜ್ ಎವ್ರಿ ಡೇ ಬರುತ್ತೆ. ನಿಮ್ಗಳಿಗೆ ಬರ್ತಿದೆಯಲ್ಲೋ ಗೊತ್ತಿಲ್ಲ, ಸ್ಟಿಲ್ ನಾ I am getting every day, ನನಗೆ ಬಂದೇ ಬರುತ್ತೆ. ನಾನು ದಿನದ ಟ್ರೇಡ್ ಏನು ಮಾಡಿರ್ತೀನಿ ಅದ್ರದ್ದು ನೈಟಲ್ಲಿ ಮೆಸೇಜ್ ಬರುತ್ತೆ, ನಿಮ್ಮದು ಇಷ್ಟು ಟರ್ನ್ ಓವರ್ ಅಮೌಂಟ್ ಆಗಿದೆ ಅಂತ. It means by cell ಅದನ್ನು ಪ್ರಾಫಿಟ್ ಮಾಡಿದರೆ ಈಗ ಟೂ ಲ್ಯಾಕ್ ಫೈವ್ ತೌಸಂಡ್ ಆಯಿತು. ಅದೇ ನಿಮಗೆ ಫೈವ್ ತೌಸಂಡ್ ಮೈನಸ್ ಆಗಿದ್ರೆ ಏನಾಗುತ್ತೆ, ನಿಮ್ಮ ಟರ್ನ್ ಓವರ್ ಚಾರ್ಜಸ್ಸು ಆವಾಗಲೂ ನಿಮ್ಮ ಟರ್ನ್ ಓವರ್ ಚಾರ್ಜಸ್ಸು ಸೇಮು ಅಷ್ಟೇ ಆಗುತ್ತೆ. ಬೈ ಮಾಡ್ಲಿಕ್ಕೆ ಒಂದು ಲಕ್ಷ ಖರ್ಚು ಮಾಡಿರ್ತಾರೆ, ಸೆಲ್ ಮಾಡ್ಲಿಕ್ಕೆ ಒಂದು ಲಕ್ಷ ಖರ್ಚು ಮಾಡ್ತಾರೆ, ಎರಡು ಲಕ್ಷ ಆಯಿತು. ಪ್ಲಸ್ ನಿಮಗೆ ಫೈವ್ ತೌಸಂಡ್ ಏನು ಟರ್ನ್ ಓವರ್ ಚಾರ್ಜಸ್ ಇರುತ್ತಲ್ಲ, it will show it like a two point five only, ಓಕೆನಾ? ಒನ್ ಪಾಯಿಂಟ್ ನೈನ್ ಫೈವ್ ಅಂತ ಮೈನಸ್ ಆಗೋದಿಲ್ಲ. ಮೈನಸ್ ನಿಮ್ಮ ಪ್ರೀಮಿಯಂ ಅಮೌಂಟ್ ದುಡ್ಡು ಮೈನಸ್ ಆಗ್ತಿದೆ, ಬಟ್ ಟರ್ನ್ ಓವರ್ ಮೈನಸ್ ಆಗ್ತಿಲ್ಲ, ಅಲ್ಲಿ ಟರ್ನ್ ಓವರ್ ಅಷ್ಟೇ ತೋರಿಸುತ್ತೆ. ಹಾಗಾಗಿನೇ ನೀವು ದಿನಕ್ಕೆ ಎಷ್ಟು buy and sell buy and sell ಮಾಡಿರ್ತೀರೋ ಅಷ್ಟೆಲ್ಲಾದರೂ total accumulated value turn over amount. ಅವ್ರದ್ದು ಟರ್ನ್ ಓವರ್ ಅಮೌಂಟು ತುಂಬ ಬಿಗ್ಗರ್ ವ್ಯಾಲ್ಯೂ ಆಗಿರುತ್ತೆ. ಇಪ್ಪತ್ತಾರು ಲಕ್ಷ ಅವ್ರು ಕಳೆದಿದ್ದಾರೆ ಅನ್ನೋಕ್ಕಿಂತ ತುಂಬ ಬೈ ಆ್ಯಂಡ್ ಸೆಲ್ ಮಾಡಿರೋದ್ರಿಂದ I guess turn over amount ನನಗೆ ಗೊತ್ತಿರೋಂಗೆ it is like almost ಒಂದು ಸಿಕ್ಸ್ಟಿ ಒಂದು sixty sixty five C R ತನಕಲೂ ಅದು ಟರ್ನ್ ಓವರ್ ಅಮೌಂಟ್ ಆಗಿದೆ ಅವ್ರದ್ದು, ಆ ವರ್ಷಕ್ಕಾಗಿದೆಯೋ ಯಾವಾಗ ಆಗಿದೆಯೋ. ಸೊ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಯಾವಾಗ ಗೌರ್ಮೆಂಟ್ ಅವರು ಲೈಕ್ ಇನ್ಕಮ್ ಟ್ಯಾಕ್ಸ್ ಥಿಂಗ್ಸ್ ಬಗ್ಗೆ ಮತ್ತು ಇನ್ಕಮ್ ಟ್ಯಾಕ್ಸ್ದು ರೆಗ್ಯುಲೇಟ್ರಿ ಯಾರು ಪ್ಯಾನ್ ಕಾರ್ಡ್ ಮಾಡಿಸಿಲ್ಲ, ಯಾರು ಪೇ ಮಾಡ್ತಿಲ್ಲ ಎಲ್ಲದನ್ನು ಸರ್ಚ್ ಮಾಡಿ ರಿಸರ್ಚ್ ಮಾಡಿ ಎಲ್ಲದನ್ನು ಚೆಕ್ ಮಾಡಿದಾಗ, ಈಗ ನಿಮಗೆ ಅದನ್ನು ಒಂದು ಹೇಳ್ತೀನಿ, ಈಗ ನಿಮ್ಗೆ ಎಷ್ಟೋ ಜನದು ಕಾರ್ಡ್ಗಳು like B P L cards ಅಂತ ಇದ್ದಿದ್ದು ಎ ಪಿ ಎಲ್ ಕನ್ವರ್ಟ್ ಆಯಿತು two thousand twenty one twenty two twenty three. Reason ಏನು, ಅವಾಗ ಎಲ್ಲರದು ಇನ್ಕಮ್ ಪ್ಯಾನ್ ಕಾರ್ಡ್ಗಳನ್ನ ಚೆಕ್ ಮಾಡ್ತಾ ಬಂದರು, ಪ್ಯಾನ್ ಕಾರ್ಡ್ ಮೇಲೆ ಈ ನಾವು ಏನೇನು ಮಾಡ್ತೀವಿ ಎಲ್ಲದನ್ನು ಅಟ್ಯಾಚ್ ಮಾಡ್ತಾ ಬಂದರು. ಆ ಬೇಸಿಸ್ ಮೇಲೆ ಅವರು ಶ್ರೀಮಂತರ ಬಡವರ ಎಲ್ಲ ಕೌಂಟ್ ಮಾಡ್ಕೊಂಬಂದರು. ಸೇಮೇ ಇವ್ರದ್ದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಅವರು ಚೆಕ್ ಮಾಡಿದಾಗ turn over charges is big and ಇವ್ರು ಎಲ್ಲೂ ಈ ಲಾಸ್ನ ಶೋ ಮಾಡಿಲ್ಲ. ಸೊ ಅವರು ಲಾಸ್ನ ಶೋ ಮಾಡಿಲ್ಲ ಅಂದಾಗ ಅವ್ರು ಏನು ಮಾಡ್ತಾರೆ, they will consider it as this is is like total income ಅಂತ. ಟೋಟಲ್ ಅರವತ್ತೊಂಬತ್ತು ಕೋಟಿ ಅವ್ರಿಗೆ ಇನ್ಕಮ್ ಆಗಿದೆ, ನಮಗೆ ಟ್ಯಾಕ್ಸ್ ತೋರಿಸಿಲ್ಲ ಅಂತ ಕನ್ಸಿಡರ್ ಆಗುತ್ತೆ. ಅವಾಗ ಅವ್ರು ಏನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ ಅವರು ನೋಟಿಸ್ಗಳನ್ನ ಕಳಿಸ್ತಾರೆ. ಸೊ ಇಲ್ಲಿ ನೀವು ಮೇಜರಾಗಿ ಅರ್ಥ ಮಾಡ್ಕೊಬೇಕಾಗಿರೋದು, ಇವರು ಫಾರ್ಮರು. ಸೊ ದಿನ ಬೆಳಕರಿದ್ರೆ ಮೇಲ್ಸ್ಗಳನ್ನ ಯಾರು ಚೆಕ್ ಮಾಡೋದಿಲ್ಲ, ನನಗೆ ಗೊತ್ತಿರೋಂಗು ಮೇಲ್ಸ್ಗಳನ್ನ ಯಾರು ಚೆಕ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ ಯೂಶ್ವಲಿ. ಸೊ ಅವಾಗ ಅವ್ರಿಗೆ ಮೆನಿ ನೋಟಿಸಸ್ ಬರುತ್ತೆ, ಮೆನಿ ನೋಟಿಸ್ಗಳನ್ನ ಅವರು ನೋಡಿಲ್ಲ, ಇದು ಮಾಡಿಲ್ಲ, ಚೆಕ್ ಮಾಡಿಲ್ಲ. So they are he is not responded, person respond ಮಾಡಿಲ್ಲ ಇಲ್ಲಿ. ಸೊ ಪರ್ಸನ್ ರೆಸ್ಪಾಂಡ್ ಮಾಡಿಲ್ಲ ಅಂದಾಗ ಏನಾಗುತ್ತೆ, ಇದು ಲೈಕು ಪ್ರತಿಯೊಂದು ಇನ್ಕಮ್ ಟ್ಯಾಕ್ಸ್ ಈಗ ಡಿಪಾರ್ಟ್ಮೆಂಟಲ್ಲಿ ಯಾವ್ದಾದ್ರು ನಾವು ಕಂಟಿನ್ಯೂಸ್ ನೋಟಿಸ್ ಕಳಿಸಿ ಅವರು ರೆಸ್ಪಾಂಡ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಅವರು ಡೈರೆಕ್ಟ್ ಕೋರ್ಟ್ಗೆ ಹೋಗ್ತಾರೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಕೋರ್ಟ್ಗೆ ಹೋಗ್ತಾರೆ. ಅಲ್ಲಿ ಈಗ ನಿಮಗೆ ಕೋರ್ಟಲ್ಲಿ ಏನು ವಾದ ಪರವಾದ ಇಬ್ಬರು ಕಡೆನೂ ಇರಬೇಕು. ಈಗ ಲೈಕ್ ಎರಡು ಸೈಡು ವಾದ ವಿವಾದ ಎರಡೂ ಇದ್ರೇ ಅದು ಕೋರ್ಟ್ ಮ್ಯಾಚ್ ಮಾಡುತ್ತೆ. ಇಲ್ಲೇನಾಗ್ತಿದೆ, ಪರ್ಸನ್ ರಿಪ್ಲೈ ಮಾಡ್ತಿಲ್ಲ ಅಂದಾಗ ಒಂದು ಸೈಡ್ ವಾದ ಅಂದರೆ it means income tax ಅವ್ರದ್ದು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಅವಾಗ ಏನು ಮಾಡ್ತಾರೆ, ಎಕ್ಸ್ ಪಾರ್ಟಿ ಆರ್ಡರ್ ಅಂತ ಒಂದು ಬರುತ್ತೆ. ಎಕ್ಸ್ ಪಾರ್ಟಿ ಆರ್ಡರ್ನ ಇಶ್ಯೂ ಮಾಡಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು. ಎಕ್ಸ್ ಪಾರ್ಟಿ ಆರ್ಡರ್ನ ಇಶ್ಯೂ ಮಾಡ್ಬೇಕಾದ್ರೆ ಕನ್ಸಿಡರ್ ಏನೇನು ಮಾಡಿದ್ದಾರೆ, ಎರಡು ಸಾವಿರದ ಹದಿನಾಲ್ಕರಿಂದ ಅವರು ಇಪ್ಪತ್ತೊಂದು ಇಪ್ಪತ್ತೆರಡರ ತನಕ ನಮಗೆ ಇನ್ಕಮ್ ಟ್ಯಾಕ್ಸ್ ತೋರಿಸಿಲ್ಲ ಅಂದಾಗ ಆ ಈ ಅರವತ್ತೊಂಬತ್ತು ಕೋಟಿಗೆ ಇಂಟ್ರೆಸ್ಟ್ ಕನ್ಸಿಡರ್ ಮಾಡ್ತಾರೆ. ಇಂಟ್ರೆಸ್ಟು ಪ್ಲಸ್ ನಿಮಗೆ ಲೈಕ್ ಪೆನಲ್ಟಿ ಎಲ್ಲ ಸೇರಿ ಟೋಟಲ್ ಅರವತ್ತೊಂಬತ್ತು ಕೋಟಿದು ಒಂದು ನೋಟಿಸ್ ರೆಡಿ ಆಗುತ್ತೆ ಅವರಿಗೆ. ನೀನು ಅರವತ್ತೊಂಬತ್ತು ಕೋಟಿ ನಿಮ್ಮ ಇದಕ್ಕೆ ನೀವು ಪೇ ಮಾಡಿಲ್ಲ ಅಂದರೆ ಇದ್ರದ್ದು minimum twenty to thirty percent of tax ನೀವು ಪೇ ಮಾಡಲೇಬೇಕಾಗತ್ತೆ. ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಂತಲೇ ಇಟ್ಕೊಳ್ಳಿ. ಅರವತ್ತೊಂಬತ್ತು ಕೋಟಿಗೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ಗೆ plus interest and penalty consider ಮಾಡಿ ಫೈನಲಿ ಕೋರ್ಟಿಂದ ಎಕ್ಸ್ ಆರ್ಡರ್ ಎಕ್ಸ್ ಪಾರ್ಟಿ ಆರ್ಡರ್ನ ಇಶ್ಯೂ ಮಾಡ್ತಾರೆ. Based on ex parte order issue ಆಗ್ತಿದ್ದಂಗೆ ನಿಮಗೆ ಏನಾಗುತ್ತೆ, ಮೆಜಾರಿಟಿಯಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಿರುತ್ತಲ್ಲ ಅದು ಫ್ರೀಸ್ ಆಗುತ್ತೆ. ಸೊ ಬ್ಯಾಂಕ್ ಅಕೌಂಟು ನಿಮಗೆ ಫ್ರೀಸ್ ಮಾಡ್ತಾರೆ. ಸೊ ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗ್ತಿದ್ದಂಗೆ ನಿಮ್ಗೆ ಏನಾಗುತ್ತೆ, ಲೈಕ್ ನಂದು ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಯ್ತಪ್ಪ, ಸೊ ನಾನಿವಾಗ ಏನು ಮಾಡ್ತೀನಿ, ಇಮಿಡಿಯೇಟಾಗಿ ನನಗೆ ಯಾವುದೋ ಫೋನ್ಪೇ ಗೂಗಲ್ ಪೇ ಯಾವುದೋ ಟ್ರಾನ್ಸಾಕ್ಷನ್ ಆಗ್ತಿಲ್ಲ ಅಂದಾಗ ನಾನು ಬ್ಯಾಂಕ್ ಹುಡ್ಕೊಂಡು ಹೋಗ್ತೀನಿ. ಆವಾಗ ಆ ಪರ್ಸನ್ ಅಕೌಂಟಲ್ಲಿರೋ ಅಮೌಂಟ್ ಎಷ್ಟು ಗೊತ್ತಾ? ಕೇವಲ ಇರೋ ಅಂಥ ಅಮೌಂಟು ಆರು ಸಾವಿರದ ಐನೂರು ರೂಪಾಯಿ. ಎಕ್ಸ್ಪಾರ್ಟಿ ಆರ್ಡರ್ ರಿಸೀವ್ ಇದು ಮಾಡಿದರು ಆರು ಸಾವಿರದ ಐನೂರು ರೂಪಾಯಿ ಬ್ಯಾಲೆನ್ಸ್ ಇದೆ ಅವ್ರ ಅಕೌಂಟಲ್ಲಿ. ಅವ್ರು ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿದಾಗ ಬ್ಯಾಂಕ್ ಅವರು ಕೊ ಹೇಳಿರೋದು ನಿಮ್ಮದು ಇನ್ಕಮ್ ಟ್ಯಾಕ್ಸ್ದು ಯಾವುದೋ ಒಂದು ಫೈಲ್ ಪೆಂಡಿಂಗ್ ಇದೆ ಅಂತ, ಇನ್ಕಮ್ ಟ್ಯಾಕ್ಸಲ್ಲಿ ನೀವು ಸಮ್ ಅಮೌಂಟ್ ಪೇ ಮಾಡಿಲ್ಲ ಅಂತ ನಿಮಗೆ ಎಕ್ಸ್ ಪಾರ್ಟಿ ಆರ್ಡರ್ ಇಶ್ಯೂ ಮಾಡಿ ನಿಮಗೆ ಲೈಕ್ ಬ್ಯಾಂಕ್ ಅಕೌಂಟ್ನ ಫ್ರೀಸ್ ಮಾಡಿದ್ದಾರೆ ಅಂತ. ಅವಾಗ ಆ ಪರ್ಸನ್ನು ಇಮ್ಮಿಡಿಯೇಟಾಗಿ ಯಾರ್ಯಾರ್ದು ಕ ಸಹಾಯಗಳನ್ನ ತಗೊಂಡು ಅವರು C A through accountant like C A accountant through ಅವರು ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಹೋದ ಮೇಲೆ ಗೊತ್ತಾಗಿರೋದು. ಸೊ ಇಲ್ಲಿ ನಾನು ರೆಸ್ಪಾಂಡ್ ಮಾಡಿಲ್ಲ, ಅರವತ್ತೊಂಬತ್ತು ಕೋಟಿ ಆಗಿದೆ, ಸೊ ಇಷ್ಟೆಲ್ಲ ಆಗಿರೋದಕ್ಕೆ ಸೊ ನಾನಿಲ್ಲಿ ಲೈಕು ಇಷ್ಟು ಅಮೌಂಟ್ನ ಪೇ ಮಾಡಬೇಕು ಅಂತ. ಪರ್ಸನ್ನು ಆಲ್ರೆಡಿ ಇಪ್ಪತ್ತಾರು ಲಕ್ಷ ಕಳ್ಕೊಂಡಿದ್ದಾನೆ, ಪ್ಲಸ್ಸು ಅವನು I T R ಫೈಲಿಂಗಲ್ಲಿ ಶೋ ಮಾಡಿಲ್ಲ ಅದನ್ನ. ಸೊ ಓಕೆನಾ? ಸೊ ಇಷ್ಟೂ ನಿಮಗೆ ಶೋ ಮಾಡ್ದಲೇ ಇದ್ದಾಗ ಅವರಿಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಲೇಬೇಕು. ಇವಾಗ ಫಾರ್ಮರ್ ಕೂಡ ಅವರು ಕೂಡ ಅಪೀಲ್ನ ರೈಸ್ ಮಾಡ್ತಾರೆ. ಇದಕ್ಕೆ ಕನ್ಕ್ಲೂಷನ್ ಏನಾಗುತ್ತೆ ಅನ್ನೋದನ್ನು ಹೇಳ್ತೀನಿ ಕೇಳಿ ನನ್ನ ವೇ ಆಫ್ ಪ್ರಕಾರ. ಈಗ ಅವರು ಅಪೀಲ್ ರೈಸ್ ಮಾಡ್ತಾರೆ, ಕೋರ್ಟ್ಗೆ ಹೋಗುತ್ತೆ, ಅಲ್ಲಿ ಅವರು ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ನಂದು ತಪ್ಪಾಯಿತು, ನನ್ನ ಮಿಸ್ಟೇಕ್ ಇದು, ನಾನು ಮಾಡಿಲ್ಲ ಅಂತ. ಫೈನಲಿ ಕೋರ್ಟ್ ಒಂದು ಸ್ಮಾಲ್ ಅಮೌಂಟು ಅವ್ರಿಗೆ ಪೆನಲ್ಟಿಯಾಗಿ ಯೂಸ್ ಮಾಡುತ್ತೆ, ಡಿಲೇ ಆ್ಯಂಡ್ ನೆಗ್ಲಿಜೆನ್ಸಿ ಅಂತೇಳಿ. ಅಪ್ರಾಕ್ಸಿಮೇಟ್ಲಿ ಮಿನಿಮಮ್ ಒಂದು ಹತ್ತು ಸಾವಿರ, ಮ್ಯಾಕ್ಸಿಮಮ್ ಬಿಟ್ವೀನ್ ಒಂದು ಫಿಫ್ಟಿ ತೌಸಂಡ್ ಒಳಗಡೆ ಅವ್ರಿಗೊಂದು ಪೆನಲ್ಟಿ ಅಮೌಂಟ್ ಅಂತ ಬೀಳುತ್ತೆ. ಆ ಅಮೌಂಟ್ನ ಕಟ್ಟಿಸ್ಕೊಂಡು ಈ ಫೈಲ್ನ ಕ್ಲೋಸ್ ಮಾಡಿ ಬಿಸಾಕ್ತಾರೆ. ಇಷ್ಟೇ ಆಗೋದು, ಇನ್ನೇನು ಎಕ್ಸ್ಟ್ರಾ ಥಿಂಗ್ಸ್ ಆಗೋದಿಲ್ಲ. ಬಟ್ ಇಷ್ಟರೊಳಗಡೆ ಅವ್ರನ್ನ ತುಂಬ ಸುತ್ತಾಡಿಸ್ತಾರೆ, ಓಕೆನಾ? ತುಂಬ ಸಲ ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ತುಂಬ ಸಲ ಈಗ ಅವರು ಲಾಯರ್ಗೆ ಫೀಸ್ ಪೇ ಮಾಡಬೇಕಾಗತ್ತೆ, ಸಿ ಎ ಅವನಿಗೆ ಫೀಸ್ ಪೇ ಮಾಡಬೇಕಾಗತ್ತೆ. Because two thousand ಫೋರ್ಟೀನಲ್ಲಿ C A ಅನ್ನೋದು ದೊಡ್ಡ ಮಟ್ಟಕ್ಕಿತ್ತು. ಅಲ್ಲಿ ಯಾರು ಟ್ಯಾಕ್ಸ್ ಫೈಲಿಂಗ್ ಮಾಡಿಸ್ತಾರೆ ಅಂದರೆ ದೊಡ್ಡ ದೊಡ್ಡವ್ರು ಮಾತ್ರ ಫೈಲ್ ಮಾಡಿಸ್ತಿದ್ದವರು, ಓಕೆನಾ? ಇವಾಗ್ಲಂಗೆ ನಿಮಗೆ ಎಲ್ಲ ಓಪನ್ ಆಗಿ ನಿಮಗೆ ಆನ್ಲೈನ್ ಪ್ಲಾಟ್ಫಾರ್ಮಲ್ಲೇ ನೀವು ಟ್ಯಾಕ್ಸ್ ಫೈಲಿಂಗ್ ಮಾಡ್ಬೋದು. ಅವಾಗ ಹಂಗೆ ಇರಲಿಲ್ಲ. ನೀವು ಸಿ ಎ ಆದವ್ರನ್ನೇ ಹುಡ್ಕೊಂಡು ಹೋಗ್ಬೇಕಿತ್ತು, ಸಿ ಎ ಆದವ್ರನ್ನ ಅಪ್ರೋಚ್ ಮಾಡಬೇಕಿತ್ತು, ಅವ್ರ ಕೈಲೇ ಟ್ಯಾಕ್ಸ್ ಫೈಲ್ ಮಾಡಿಸ್ಬೇಕಿತ್ತು. ಇವಾಗ ನೀವು ಆನ್ಲೈನ್ ಕೂಡ ನಿಮ್ಮ ಓನಾಗಿ ಟ್ಯಾಕ್ಸ್ ಫೈಲಿಂಗ್ ಮಾಡ್ಬೋದು, ಈಸಿ ಮಾಡ್ಕೊಂಡು ಬಂದಿರ. ಅವಾಗ ಟ್ಯಾಕ್ಸ್ ಸ್ಟ್ರಕ್ಚರ್ ತುಂಬ ಡಿಫಿಕಲ್ಟ್ ಇತ್ತು ಕಂಪೇರ್ ಟು ನಾವು. ಇವಾಗ ಇನ್ನೂ ಸ್ವಲ್ಪ ಈಸಿ ಮಾಡ್ತೀಯಾರ ಅಂತ ಹೇಳ್ತಾರೆ, ಏನು ಈಸಿ ಮಾಡ್ತೀರೋ ಗೊತ್ತಿಲ್ಲ. The way ನಮಗೆ ಟ್ಯಾಕ್ಸ್ ಬರೆ ಆಗ್ತಿರೋದು ನೋಡಿದರೆ ಏನು ಏನು ಅಲ್ಲ ನಿಜವಾಗ್ಲೂ. ಲೈಕ್ ಅದಕ್ಕೆ ಹೇಳೋದು ಮೋಸ್ಟ್ ಆಫ್ the traders ದುಬೈಗೆ ಶಿಫ್ಟ್ ಆಗ್ತಿರೋದು ಅದೇ ರೀಸನು. ಅಲ್ಲಿ ಝೀರೋ ಟ್ಯಾಕ್ಸ್ ಇರೋದ್ರಿಂದ ದುಡ್ದಿದ್ದೆಲ್ಲ ನಿಂದೇ ಅಮೌಂಟ್ ಅಂದಾಗ ಆಬ್ವಿಯಸ್ಲಿ ಅವ್ರು ಶಿಫ್ಟ್ ಆಗೇ ಆಗ್ತಾರೆ, ಅದೇ ಆಗ್ತಿರೋದು ಕೂಡ ಇವಾಗ.
ಸೊ ಇಷ್ಟು ಫಾರ್ಮರ್ ಕನ್ಕ್ಲೂಷನ್ ಇದಾಗುತ್ತೆ ಅಂತ. ಇಲ್ಲಿ ನಿಮಗೆ ಕಲಿಸಿರೋ ಪಾಠ ಏನು ಅದನ್ನು ಗೈಡ್ ಮಾಡ್ತೀನಿ, ಟ್ಯಾಕ್ಸ್ ಸ್ಟ್ರಕ್ಚರ್ ಬಗ್ಗೆ ಗೈಡ್ ಮಾಡ್ತೀನಿ ಇವಾಗ. Then ನಿಮಗೆ ನೀವು ಆ್ಯಕ್ಚುಲಿ ಫ್ಯೂಚರಲ್ಲಿ ಏನು ಮಾಡಬೇಕು. ಮತ್ತು ತುಂಬ ಜನದ ಕ್ವಶನು, ಸರ್ ನಾವು ಲಾಸ್ ಮಾಡ್ಕೊಂಡಿದ್ದೀವಿ, ನಾವು ಶೋ ಆಫ್ ಮಾಡಿಲ್ಲ, what next ಅಂತ. ನಿಮಗೇನಾದರೂ ಬಂದರೆ ಆ ಥರ ನೋಟಿಸ್ಗಳು ಇಮಿಡಿಯೇಟಾಗಿ ಸಿ ಎ ಥ್ರೂ ಅಪ್ರೋಚ್ ಮಾಡಿಸಿ ನೋಡಿ, ನಿಮಗೆ ಅದ್ರದ್ದು ಒಂದು ಕನ್ಕ್ಲೂಷನ್ನ ಇದು ಮಾಡ್ಕೊಳ್ಳಿ. ಸೊ ಇವಾಗ ನಾವು ಮೇಜರಾಗಿ ನೋಡ್ಬೇಕಾಗಿರೋದೇನಿಲ್ಲಿ, ನಾನು ಇವಾಗ ನಿಮಗೆ ಮೇಜರಾಗಿ ನಿಮ್ಮ ನಮ್ಮ ಪಾಯಿಂಟ್ ಆಫ್ ವ್ಯೂಗೆ ಬರೋಣ. ಇದು ಬಿಟ್ಟಾಕಿ, ಇಷ್ಟು this is done, farmer story ಆಯಿತು. ಈಗ ಅದೊಂದು ಫಾರ್ಮರ್ ಸ್ಟೋರಿ ಐಪ್ ಆಯಿತು, ತುಂಬ ಜನಕ್ಕೆ ಫ್ಯೂಚರಲ್ಲಿ ನೋಟಿಸ್ ಕೂಡ ಬರ್ಬೋದು. ಅದು ಬಂದರೆ ಏನು ಮಾಡಬೇಕು, ಎಂತ ಮಾಡಬೇಕು, ಅದನ್ನು ನೀವು ಸಿ ಎದವ್ರ ಥ್ರೂ ಅಪೀಲ್ ಮಾಡ್ಕೊಳ್ಳಿ, that is done. ಇವಾಗ ನಿಮಗೆ ಕ್ಲಿಯರಾಗಿ actual tax part, actual things by count ಮಾಡ್ತೀನಿ. ಸೆಬಿ ರೀಸೆಂಟ್ ಡಾಟಾ ಪ್ರಕಾರ ಏನು ನಮಗೆ ತೊಂಬತ್ಮೂರು percent of F N O traders ಲಾಸಲ್ಲಿದ್ದಾರೆ, only seven percent are in profit ಅಂತ ಅಲ್ವಾ. These seven percent people count ಆಗಲ್ಲ, because seven percent people ಪ್ರಾಫಿಟಲ್ಲಿದ್ದಾರೆ ಅಂದರೆ ಅವರು ಟ್ಯಾಕ್ಸ್ ಫೈಲಿಂಗ್ ಮಾಡ್ತಿರ್ತಾರೆ. ಸೊ ಏನೂ ಸಮಸ್ಯೆ ಇಲ್ಲ, ಟ್ಯಾಕ್ಸ್ ಫೈಲಿಂಗ್ ಮಾಡ್ತಿರ್ತಾರೆ. ಈ ತೊಂಬತ್ಮೂರು ಪರ್ಸೆಂಟ್ ಜನ ಏನಿದಾರಲ್ಲ, ಇದರಲ್ಲಿ ಐವತ್ತು percent fifty percent of peoples tax filing ಮಾಡಲ್ಲ, ನಂಗೆ ಗೊತ್ತು. ಯಾಕೆಂದ್ರೆ ಲಾಸ್ ಆಯಿತು, ಬೇಜಾರಾಯಿತು ಅಂತ ಅಲ್ಲಿಗೆ ಬಿಟ್ಬಿಡ್ತಾರೆ, ಅದನ್ನು ಟ್ಯಾಕ್ಸ್ ಫೈಲಿಂಗಲ್ಲಿ ತೋರಿಸೋದಿಲ್ಲ. ಸೊ ಇನ್ನು ಉಳಿದಿರೋರು ಸಮ್ವಾಟ್ ತೋರಿಸಿರ್ಬೋದು, ತೋರಿಸಿರ್ಲೇಬೋದು. ಇವಾಗ ನಿಮಗೆ ಮೇಜರಾಗಿ ಟ್ಯಾಕ್ಸ್ ಫೈಲಿಂಗ್ದು F N O trading consider ಮಾಡ್ತೀನಿ, ಹೇಳ್ತೀನಿ ನೋಡಿ. ಸಿ ಎಫ್ ಎನ್ ಒ ಟ್ರೇಡಿಂಗಲ್ಲಿ ನೀವು ಟ್ಯಾಕ್ಸ್ ಫೈಲಿಂಗ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಅದು ಪ್ಯೂರ್ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಯಿಂದಲೇ ಕನ್ಸಿಡರ್ ಆಗುತ್ತೆ. ಅಂದರೆ ನಾನು ಇವಾಗ ಏನು ನಿಮಗೆ ಎಕ್ಸಾಂಪಲ್ ಕೊಟ್ಟೆ, ನಿಮಗೆ ಒಂದು ಲಕ್ಷ ಒಂದು ಲಕ್ಷದ ಐದು ಸಾವಿರ ಏನು ಟೋಟಲ್ಲು ನಿಮಗೆ ಟೋಟಲ್ ನಿಮಗೆ ಪ್ರಾಫಿಟ್ ಬಂದು ಆ ಐದು ಸಾವಿರ ಏನಾಗಿರುತ್ತಲ್ಲ, ಸೊ ಆ ಐದು ಸಾವಿರ ನಿಮಗೆ ಒಂದು ಫಿನಾನ್ಷಿಯಲ್ ಇಯರ್ ಒಂದು ವರ್ಷಕ್ಕೆ ನಿಮ್ಗೆ ಅವರೇ ಆನ್ ಆ್ಯಂಡ್ ಅವರೇಜ್ ನೀವು ಒಂದು ಲಕ್ಷ ನೀವು ಪ್ರಾಫಿಟ್ ಮಾಡಿದ್ರೆ ಅಂದರೆ you show it in, ಓಕೆನಾ. ಒಂದು ಲಕ್ಷನ ನಾನು ಪ್ರಾಫಿಟ್ ಮಾಡಿದ್ದೀನಿ based on F N O segment. So ನಾನು ಎಫ್ ಎನ್ ಒ ಸೆಗ್ಮೆಂಟಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಎಫ್ ಎನ್ ಒ ಸೆಗ್ಮೆಂಟ್ ಪ್ರಕಾರ ಎಕ್ಸಾಕ್ಟಾಗಿ ನನಗೆ ಅಮೌಂಟನ್ನ ನಾನು ಒಂದು ಲಕ್ಷ ಪ್ರಾಫಿಟ್ ಮಾಡಿದ್ದೀನಿ, ಆ ಒಂದು ಲಕ್ಷ ನಂದು ಟ್ಯಾಕ್ಸ್ ಫೈಲಿಂಗಲ್ಲಿ ತೋರಿಸ್ತೀನಿ ಅಂತ. ಸೇಮ್ ವೇ ನಿಮಗೆ ಒಂದು ಫಿನಾನ್ಷಿಯಲ್ ಇಯರಲ್ಲಿ if you lost it, ಒಂದು ಒನ್ ಲ್ಯಾಕ್ ಇರ್ಬೋದು, ಇಲ್ಲ ಟೂ ಲ್ಯಾಕ್ಸ್ ಇರ್ಬೋದು, ಇಲ್ಲ ತ್ರೀ ಲ್ಯಾಕ್ಸ್ ಇರ್ಬೋದು, ನೀವೇನು ಮಾಡಿ ಇಮ್ಮಿಡಿಯೇಟಾಗಿ ನಿಮಗೆ ಗೊತ್ತಿರೋವಂಥವ್ರು ಸಿ ಎ ಅವರು ಇವರಿಂದ ಅಪ್ರೋಚ್ ಮಾಡಿ, ಅಲ್ಲಿ ಸ್ಲ್ಯಾಬ್ ಸ್ಲಾಟ್ ಇದು ಬರುತ್ತೆ ನಿಮಗೆ, ಸ್ಲ್ಯಾಬ್ ತ್ರೀ ಅಂತ ಬರುತ್ತೆ ಬಿಸ್ನೆಸ್ ಪರ್ಸನ್ಗೋಸ್ಕರ. ಈ ವರ್ಷದ ನನ್ನ ಲಾಸು ಐದು ಲಕ್ಷ, ಈ ವರ್ಷದ ನನ್ನ ಲಾಸು ನನ್ನ ಲಾಸು ಒಂದು ಲಕ್ಷ, ಎರಡು ಲಕ್ಷ, ಈ ಅಮೌಂಟ್ಗಳನ್ನ ನೀವು ಅಲ್ಲಿ ಏನು ಮಾಡಬೇಕು, ಫಸ್ಟು ನೀವು ಅದನ್ನು ಶೋ ಆಫ್ ತೋರಿಸ್ಬೇಕು. ಇವತ್ತು ಈ ವರ್ಷದ ನನ್ನ ಲಾಸ್ ಇಷ್ಟಾಗಿದೆ. ಸೊ ಅಲ್ಲಿ ನಿಮ್ಗೆ ಏನಾಗುತ್ತೆ ಗೊತ್ತಾ, ಈಗ ನಾನು ಏನು ಹೇಳ್ತೀನಲ್ಲ ಸ್ಲಾಟ್ ತ್ರೀ ಅಂತ, ಸೊ ಅದನ್ನು ನೀವು ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಪರ್ಟಿಕ್ಯುಲರ್ ಅವ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಕೂಡ. ಆ ಲಾಸ್ನ ನಾವು ಅಲ್ಲಿ ತೋರಿಸಿರೋದ್ರಿಂದ ಏನಾಗುತ್ತೆ, ಮುಂದಿನ ವರ್ಷ ನಾನು ಪ್ರಾಫಿಟ್ ಮಾಡಿದೆ ಅಂದ್ಕೊಳ್ಳಿ. ಸೊ ಆವಾಗ ನಾನು ಲಾಸ್ಟ್ ಇಯರ್ದ ಲಾಸ್ನ ಅಲ್ಲಿ ತೋರಿಸ್ಬೋದು, ನಾನು ಹೋದ ವರ್ಷ ಇಷ್ಟು ಲಾಸ್ ಮಾಡ್ಕೊಂಡಿದ್ದೆ, ಈ ವರ್ಷ ಇಷ್ಟು ಪ್ರಾಫಿಟ್ ಮಾಡಿದ್ದೀನಿ, ನಂದು ಏನು ಇನ್ಕಮ್ ಟ್ಯಾಕ್ಸ್ ಅಮೌಂಟ್ ಪೇ ಮಾಡಬೇಕಲ್ಲ ನಿಮಗೆ, ಲಾಸ್ಟ್ ವರ್ಷದ ನನ್ನ ಲಾಸ್ ಏನಿದೆ ಅದನ್ನು ನಾನು ಕಾಂಪನ್ಸೇಟ್ ಮಾಡ್ತೀನಿ ಇಲ್ಲಿ. It means ನಾನು ಈ ವರ್ಷ ಒಂದು ಹತ್ತು ಲಕ್ಷ ಪ್ರಾಫಿಟ್ ಮಾಡಿಕೊಂಡೆ ಅಂದರೆ ಲಾಸ್ಟ್ ವರ್ಷ ನಾನು ಒಂದು ಲಕ್ಷ ಎರಡು ಲಕ್ಷ ಲಾಸ್ ಮಾಡ್ಕೊಂಡಿದ್ದೆ, ಅದು ತೋರಿಸಿದ್ದೀನಿ ಅಂದರೆ ಈ ವರ್ಷ ನಾನೇನು ಮಾಡ್ಬೋದು, ಆ ಹತ್ತು ಲಕ್ಷನ ಆ ಆ ಎರಡು ಲಕ್ಷನ ಈ ಹತ್ತು ಲಕ್ಷಕ್ಕೆ ಕಾಂಪನ್ಸೇಟ್ ಮಾಡ್ಬೋದು. It means ನಾನು ಒಂದು ರೂಪಾಯಿನೂ ಟ್ಯಾಕ್ಸ್ ಪೇ ಮಾಡಲ್ಲ ಗೌರ್ಮೆಂಟ್ಗೆ. ಸೊ ಲಾಸ್ಟ್ ಇಯರ್ ಕಳ್ಕೊಂಡಿರೋದಕ್ಕೆ ನಾನು ಮ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ನಾನು ಲಾಸ್ಟ್ ಇಯರಿಗೆ ಕಳ್ಕೊಂಡಿರೋದನ್ನು ಮ್ಯಾಚ್ ಮಾಡ್ತಿರೋದ್ರಿಂದ ಏನಾಗ್ತಿದೆ ಇಲ್ಲಿ, ಸೊ ಎಕ್ಸಾಕ್ಟಾಗಿ ನನ್ನ ಟ್ಯಾಕ್ಸ್ ಈಕ್ವಲ್ ಆಗ್ತಿದೆ. So I will won't pay ಒಂದು ರೂಪಾಯಿ ಅಂತ ನೀವು ಅದನ್ನು C A through income tax filing ಮಾಡ್ತೀರಾ, ಫಿನಿಶ್. ನೀವು ಮತ್ತೆ ಏನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನೀವು ಎಷ್ಟು ವರ್ಷದಿಂದಲಾರು ಲಾಸ್ ಮಾಡ್ಕೊಂಡು ಬರ್ತಾ ಇರಿ, ನೀವು ತೋರಿಸ್ತಾ ಬನ್ನಿ. ಇಲ್ಲ ಕಾ as per income tax rule ನಾವು ಎರಡು ವರ್ಷದ ಸ್ಲಾಟ್ನ ಇಲ್ಲ ಒಂದು ವರ್ಷದ ಸ್ಲಾಟ್ನ ಎಕ್ಸಾಕ್ಟಾಗಿ ಒನ್ ಆರ್ ಟೂ ಇಯರ್ಸ್ ಅನ್ನೋದು ನನಗೆ ಸ್ವಲ್ಪ ಕನ್ಫ್ಯೂಸ್, ಬಟ್ ಒನ್ ಇಯರ್ ಅನ್ನೋದು I am hundred percent sure. Two ಇಯರ್ಸ್ದು ಕೂಡ ಕೌಂಟ್ ಮಾಡ್ಬೋದು ಅನ್ನೋದು ಗೊತ್ತಿಲ್ಲ. ಸಪೋಸ್ ಟೂ ಇಯರ್ಸ್ದು ಕೂಡ ಕೌಂಟ್ ಮಾಡೋದು ಅನ್ನೋ ಥರ ಇದ್ರೂ ಇನ್ನೂ ಈಸಿ. ಸೊ ನೀವೇನಾದರೂ ಒಂದು ವರ್ಷ ದೊಡ್ಡ ಅಮೌಂಟ್ ಮಾಡ್ಕೊಂಡ್ರೆ ಪ್ರೀವಿಯಸ್ ಇಯರ್ ಲಾಸ್ ಆಗಿದ್ರೆ ಅದು ನೀವು ಇಲ್ಲಿ ಕಾಂಪನ್ಸೇಟ್ ಮಾಡಿ ತೋರಿಸಿ, you are a business man ಅಂತ. ಸೊ ನೀವು ಕಂಪ್ಲೀಟ್ ನಿಮ್ಮದು ಟ್ಯಾಕ್ಸ್ನ ವೇ ಆಫ್ ಮಾಡ್ಕೊಬೋದು, ಅರ್ಥ ಮಾಡ್ಕೊಳ್ಳಿ, ಇದು ಆಪ್ಷನ್ ಇದೆ. ಸೊ ಹಾಗಾಗಿನೇ ನೀವು ಲಾಸ್ ಮಾಡ್ಕೊಳ್ಳಿ, ಪ್ರಾಫಿಟ್ ಮಾಡ್ಕೊಳ್ಳಿ, ದಯವಿಟ್ಟು ಇನ್ಕಮ್ ಟ್ಯಾಕ್ಸ್ನ ಫೈಲ್ ಮಾಡಿ. ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಟರ್ನ್ ಓವರ್ ಚಾರ್ಜಸ್ ಏನಿದೆಯಲ್ಲ ಅದು ನಿಮ್ಮ ಪ್ಯಾನ್ ಕಾರ್ಡ್ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ಇವಾಗ ಬ್ರೋಕರ್ ಸಬ್ಮಿಟ್ ಮಾಡಿದ್ನಪ್ಪ ಟರ್ನ್ ಓವರ್ ಚಾರ್ಜಸ್ ಪರ್ಟಿಕ್ಯುಲರ್ ಈ ಎಕ್ಸ್ ಪರ್ಸನ್ದು ಟರ್ನ್ ಓವರ್ ಚಾರ್ಜಸ್ ಇಷ್ಟಾಗಿದೆ ಅಂತ. ಸೊ ಆ ಟರ್ನ್ ಓವರ್ ಚಾರ್ಜಸ್ನ ನೀವೇನು ಮಾಡಬೇಕು, ಟರ್ನ್ ಓವರ್ ಚಾರ್ಜಸ್ ಅಂತ ಏನಿದೆ ಅದಕ್ಕೆ ನಾನು ಇಷ್ಟು ಟರ್ನ್ ಓವರ್ಗೆ ನಾನು ಮಾಡಿರೋದು ಪ್ರಾಫಿಟ್ ಇಷ್ಟು, ಲಾಸ್ ಇಷ್ಟು. ಸಪೋಸ್ ನಾನು ಲೈಕ್ ಹತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಮಾಡಿದ್ದೀನಿ ಈ ವರ್ಷ, ಹತ್ತು ಸಾವಿರ ರೂಪಾಯಿ ಆ ಟರ್ನ್ ಓವರ್ ಚಾರ್ಜಸ್ಗೆ ನನ್ನ ಪ್ರಾಫಿಟ್ಟು. ಸಪೋಸ್ ನಾನು ಹತ್ತು ಹತ್ತು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೀನಿ ಈ ಟರ್ನ್ ಓವರ್ ಚಾರ್ಜಸ್ಗೆ ನಂದು ಲಾಸ್ ಇಷ್ಟು. ಸೊ ನೀವು ಲೈಕ್ ಎನಿ ಬ್ರೋಕರ್ ಚೆಕ್ ಮಾಡಿದರೆ ಅವ್ರದ್ದು like tax on P and L ಅಂತ ಬರುತ್ತೆ. ಆ ಟ್ಯಾಕ್ಸ್ ಆನ್ ಪಿ ಆ್ಯಂಡ್ ಎಲ್ ಅಲ್ಲಿ ನಿಮಗೆ ಒಂದು ವರ್ಷದ್ದು ಲಾಸ್ ಎಷ್ಟು, ಪ್ರಾಫಿಟ್ ಎಷ್ಟು ಕ್ಲಿಯರಾಗಿ ತೋರಿಸುತ್ತೆ. ಅಷ್ಟನ್ನೇ ನಾವು ಸಬ್ಮಿಟ್ ಮಾಡೋದು, ಅಷ್ಟನ್ನೇ ಮಾರ್ಕ್ ಇದಕ್ಕೆ ಇನ್ಕಮ್ ಟ್ಯಾಕ್ಸಿಗೆ ತೋರಿಸೋದು ಕೂಡ. ಸೊ ಅದ್ರ ಪ್ರಕಾರ ಕ್ಲಿಯರ್ ಕಟ್ಟಾಗಿ ನೀವು ಇದನ್ನು ತೋರಿಸೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಸೊ ಇಷ್ಟು ದಿನ ನೀವೇನಾದರೂ ಶೋ ಆಫ್ ಮಾಡಿಲ್ಲ, ತೋರಿಸಿಲ್ಲ ಅಂದರೆ ಸೂನ್ ಇನ್ನೊಂದು ಮ ನಾಲ್ಕೈದು ತಿಂಗಳಲ್ಲಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಟ್ಯಾಕ್ಸ್ ಫೈಲಿಂಗ್ ನಾವು ಮಾಡಲೇಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಟ್ಯಾಕ್ಸ್ ಫೈಲಿಂಗಲ್ಲಿ ದಯವಿಟ್ಟು ನೀವು ಎಷ್ಟು ಲಾಸ್ ಮಾಡ್ಕೊಂಡಿರ್ತೀರ ಲಾಸ್ನ ಶೋ ಆಫ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ನಾಲೆಡ್ಜ್ ಪ್ರಕಾರ ನೀವು ಒಳ್ಳೆ ಪ್ರಾಫಿಟ್ ಮಾಡಿದ್ರಿ ಅಂದರೆ ಆ ಪ್ರಾಫಿಟ್ಟು ನಿಮಗೆ ಡೆಫಿನೆಟಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲಾಸ್ನ ತೋರಿಸಿ ಆ ಪ್ರಾಫಿಟ್ ಪೂರಾ ನೀವು ಉಳಿಸ್ಕೋಬೋದು ಮಾರ್ಕೆಟಲ್ಲಿ. ಸೊ ಆ ಪೂರಾ ದುಡ್ಡು ನಾನು ಇನ್ಕಮ್ ಟ್ಯಾಕ್ಸಿಗೆ ಫೈಲ್ ಮಾಡೋ ಅವಶ್ಯಕತೆ ಇಲ್ಲ, ನನಗೆ ಪೂರಾ ಉಳ್ಕೊಳ್ಳುತ್ತೆ. ಸೊ ಈಗ ಹೆಂಗೆ ನಿಮಗೆ ಲೈಕ್ ಪ್ರೆಸೆಂಟ್ ಇನ್ಕಮ್ ಟ್ಯಾಕ್ಸ್ ಪ್ರಕಾರ ಹದಿನೈದು ಲಕ್ಷಕ್ಕಿಂತ ಮೇಲ್ಪಟ್ಟವರೆಲ್ಲ ಕಂಟಿನ್ಯೂಸ್ ಮೂವ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಪೇ ಮಾಡಲೇಬೇಕು ಅಂತ ಇರುತ್ತೆ. ಆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ನ ನಾನು ಲಾಸ್ಟ್ ಇಯರಲ್ಲಿ ಏನಾದ್ರು ಕಳೆದಿದ್ದ ಅಮೌಂಟಿಗೆ ಮ್ಯಾಚ್ ಆಗುತ್ತೆ ಅಂದರೆ I can show, C ನಾನು ಲಾಸ್ಟ್ ಇಯರ್ ಕಳೆದಿರೋದು ಇಷ್ಟು ಅಮೌಂಟು ಇಲ್ಲಿಗೆ ಮ್ಯಾಚ್ ಆಗ್ತಿದೆ, ನಾನು ಝೀರೋ ಝೀರೋ ಮಾಡ್ತೀನಿ ಅಂದರೆ ಎಸ್ ಇನ್ಕಮ್ ಟ್ಯಾಕ್ಸ್ ಅಗ್ರಿ ಮಾಡುತ್ತೆ, ಅದನ್ನು ಕ್ಲಿಯರ್ ಮಾಡುತ್ತೆ. ಯಾವಾಗ ನೀವು every year tax filing proper ಮಾಡ್ಕೊಂಬರ್ತಿದ್ರೆ ಅವ್ರಿಗೂ ಗೊತ್ತಿರುತ್ತೆ he is doing everything prompt. So ಎಲ್ಲದನ್ನು ಟ್ಯಾಕ್ಸ್ ಫೈಲಿಂಗ್ ಪ್ರಾಪರ್ ಮಾಡ್ಕೊಂಬರ್ತಿದ್ದಾನೆ, is taken a loss year, is taken profit year, so done. So ಎಲ್ಲ ಮ್ಯಾಚ್ ಆಗ್ತಿದೆ ಅಂತ. ಸೊ ನೀವು ಯಾವಾಗ ಲಾಸ್ ಆಗ್ತಿದೆ ಅಂತ ನೀವು ನಿಮ್ಮನ್ನೇ ನೀವು ಹೈಡ್ ಮಾಡಿಕೊಂಡು ಪ್ರಪಂಚಕ್ಕೆ ಶೋ ಆಫ್ ಮಾಡ್ದಲ್ಲೇ ಏನೋ ದೊಡ್ಡ ಕ್ರೈಮ್ ಮಾಡಿದ್ದೀನಿ ನಾನು ಅನ್ನೋ ಥರ ಹಿಂದೆ ಹೋಗ್ತೀರಾ. ಮೋಸ್ಟ್ ಆಫ್ the ಟ್ರೇಡರ್ಸಿಗೆ ಮುಕ್ಕು ಕೊಡ್ದಂಗೆ ಹೇಳ್ತೀನಿ, ಟ್ರೇಡಿಂಗ್ ಮಾಡ್ತೀರಾ ಓಪನ್ ಆಗಿ ಹೇಳ್ಕೊಳ್ಳಿ ನಾನು ಟ್ರೇಡ್ ಮಾಡ್ತೀನಿ ಅಂತ. ನಿಮಗೆ ಆ ಧೈರ್ಯ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನೀವು ಮಾರ್ಕೆಟಿಗೆ ಬರಲೇಬೇಡಿ. ಮಾರ್ಕೆಟಲ್ಲಿ ನಿಮಗೆ ಆ ಯಾವತ್ತಿಗೂ ದುಡ್ಡು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನೀವು ಲಾಸ್ ಮಾಡ್ಕೊಂಡ್ರಿ ಅಂತ ಅಯ್ಯೋ ನಾನು ಇನ್ನೊಬ್ರಿಗೆ ಹೇಳೋಕೆ ಹೋದರೆ ಅವ್ನು ನನ್ನ ಕಾಲು ಎಳಿತಾನೆ, ಇದು ಮಾಡ್ತಾನೆ, ಬಿಡಿ ಅದನ್ನ. ಲಾಸು ಪ್ರಾಫಿಟು ಇದಿದೆ ಕ್ವೈಟ್ ನಾ ಇರೋದು ಒಂದೇ ಲೈಫು. ಲೈಫಲ್ಲಿ ನೀವು ಕೆಲವರು ಪ್ರಾ ಲೈಕ್ ಸ್ಯಾಲ್ರಿ ಮಾಡ್ಕೊಂಡೆ ಲೈಫ್ನ ಎಂಡ್ ಮಾಡ್ಕೊಳ್ಳೋಕೆ ನೋಡ್ತಾರೆ, ಕೆಲವರು ಬಿಸ್ನೆಸ್ ಮಾಡಿನೇ ಮೇಲ್ ಬಂದು ಎಂಡ್ ಮಾಡೋಕೆ ನೋಡ್ತಾರೆ. ಅದೇ ಥರ ಇದು ಅಪ್ ಆ್ಯಂಡ್ ಡೌನ್ಸ್ ಇದ್ದಿದ್ದೇನೆ. ಸೊ ಹಾಗಾಗಿನೇ ಆದಷ್ಟು ನೀವು ಇನ್ಕಮ್ ಟ್ಯಾಕ್ಸಲ್ಲಿ ಇದೇ ವರ್ಷದಿಂದ ನಿಮ್ಗೆ ಎನಿ ಪ್ರಾಫಿಟ್ ಆಗಲಿ ಎನಿ ಲಾಸ್ ಆಗಲಿ, ಸೊ ಆದಷ್ಟು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿಸಿ. ಫೈಲ್ ಮಾಡಿದ್ದಕ್ಕೆ ನಿಮ್ಗೆ ಯಾರೂ ಏನೂ ಬೇಜಾರಾಗಲ್ಲ. ನೀವು ಅರ್ನ್ ಮಾಡ್ಕೊಂಡಿರೋ ದುಡ್ಡು ನಿಮ್ಮ ಕೆಪಾಸಿಟಿ ಅದು. ಇವತ್ತು ನೀವು ಕಳೆದಿರಂದರೆ ನಾಳೆ ದುಡಿತೀವಿ, ನಮಗೆ ಗೊತ್ತಿದೆ, ಯಾರು ಏನಾರು ಅಂದ್ಕೊಳ್ಳಿ ಅನ್ನೋದನ್ನು ಮೈಂಡಲ್ಲಿ ಬೋಲ್ಡ್ ಮೈಂಡ್ ಬೆಳೆಸ್ಕೊಳ್ಳಿ. ಡೆಫಿನೆಟಾಗಿ ನೀವು ಕೂಡ ಒಂದು ಉತ್ತಮವಾದ ವೇಯಲ್ಲಿ ಹೋಗ್ತೀರಾ. ಇದು actual truth of sixty nine ಕ್ರೋರ್ಸ್ದು story, ಓಕೆನಾ? ಸೊ ಇದರಲ್ಲಿ ನೀವು ಕಲಿಬೇಕಾಗಿರೋದೇನು, ನಾವು ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ಫೈಲಿಂಗ್ ಮಾಡ್ದಲೇ ಇರಬಾರ್ದು. ನಮಗೆ ಲಾಸ್ ಆದ್ರೂ we should do tax filing. Tax ಫೈಲಿಂಗಿಂದ ನಮಗೇನಾಗುತ್ತೆ, next ಮುಂದಿನ ವರ್ಷಕ್ಕೆ ನಾವೇನಾದ್ರು ಪ್ರಾಫಿಟ್ ಮಾಡಿದರೆ ಆ ಲಾಸ್ನ we can compensate compensate ಮಾಡಿ ಗೌರ್ಮೆಂಟಿಗೆ ತೋರಿಸಿ ನಾವು ಅದನ್ನು ಇದು ಮಾ ಲೈಕ್ ಎಕ್ಸಾಕ್ಟಾಗಿ ನಮ್ಮದು ಆ ಫುಲ್ ಅಮೌಂಟ್ನ ನಾವು ಉಳಿಸ್ಕೋಬೋದು. Because ನಾವು ಒಂದು ವರ್ಷ ಕಳೆದಿದ್ದೀವಿ, ಒಂದು ವರ್ಷ ಗೇನ್ ಮಾಡಿದ್ದೀವಿ ಅಂತ ಈ ಥರ ಆಪ್ಷನ್ಸ್ ಇದೆ. ನಿಮಗೆ ಸಿ ಎಗಳ ಹತ್ರ ಅಪ್ರೋಚ್ ಮಾಡಿದರೆ ನಿಮಗೂ ಇದೆಲ್ಲ ಗೊತ್ತಾಗುತ್ತೆ, ಓಕೆನಾ? This is the what actual story behind particularly sixty nine crore story. Hope ನಿಮಗೆ ನಾನು ಹೇಳಿರೋದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸ್ಟಿಲ್ ನಿಮಗೆ ಇದರಲ್ಲಿ ಇನ್ನೂ ಏನಾದರೂ ಡೌಟ್ಸ್ ಇದೆ ಅಂದರೆ let's see ಫ್ಯೂಚರಲ್ಲಿ ನನಗೆ ಮೆಸೇಜ್ ಕಳಿಸಿದರೆ I can try to solve it, ಓಕೆನಾ? Because ನನ್ನ ಸಿಂಪಲ್ ಭಾಷೆ ಕನ್ನಡದಲ್ಲಿ ಸಿಂಪಲಾಗಿ ಇದ್ರ ಹಿಂದೆ ಇರೋ ಸತ್ಯನ ರಿವೀಲ್ ಮಾಡಬೇಕು ಅನ್ನೋದು ಉದ್ದೇಶ ಇತ್ತು, ಅದನ್ನು ಇವತ್ತು ರಿವೀಲ್ ಮಾಡಿಕೊಟ್ಟಿದ್ದೀನಿ. ಆ್ಯಂಡ್ ನಿಮಗೆ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ ಅಂದರೆ ಈ ಮಿಂಟ್ ಇದನ್ನು ಹೋಗಿ ನೀವು ಕಂಪ್ಲೀಟ್ ಸೈನ್ ಇನ್ ಆಗಿ ಈ ಆರ್ಟಿಕಲ್ ಪೂರ ಓದಿದರೆ ನಿಮಗೂ ಇದರಲ್ಲಿ ಗೊತ್ತಾಗುತ್ತೆ. ಇವಾಗ ಪರ್ಸನ್ನು ಏನು ಅಷ್ಟೊಂದು ದೊಡ್ಡ ಅಮೌಂಟ್ ಏನು ಕಟ್ಟೋ ಅವಶ್ಯಕತೆ ಇಲ್ಲ, ಬಟ್ ಟೈಮ್ ತೊಗೊಳುತ್ತೆ, ಕೋರ್ಟ್ ಬೀಳುತ್ತೆ, ಕೋರ್ಟಲ್ಲಿ ಅವರು ಲಾಯರಿಗೆ ಪೇ ಮಾಡಬೇಕಾಗುತ್ತೆ, ಸಿ ಎ ಪೇ ಮಾಡಬೇಕಾಗತ್ತೆ, ಅವರೆಲ್ಲರೂ ಬಂದು ಫೈನಲಿ ಒಂದು ಪೆನಲ್ಟಿ ಅಮೌಂಟ್ ಕೂಡ ಬರುತ್ತೆ, ಅಷ್ಟನ್ನು ಪೇ ಮಾಡಬೇಕಾಗತ್ತೆ. ಈ need to take all responsibilities. Mistake ಮಾಡಿರೋದಕ್ಕೆ ತೊಗೊಳ್ಳೇಬೇಕು. Because thirteen ಫೋರ್ಟೀನಲ್ಲಿ ಅಷ್ಟಿರಲಿಲ್ಲ, ಇವಾಗ ತುಂಬ ಎಲ್ಲದು ಪ್ಯಾನ್ ಮೇಲೆ ನಿಂತಿರುತ್ತೆ. ಹಾಗಾಗಿನೇ ಹೋಪ್ ನಿಮಗೆಲ್ಲ ಥಿಂಗ್ಸು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. Thank you all. ಫ್ಯೂಚರಲ್ಲಿ ಎಲ್ಲರೂ ಆದಷ್ಟು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಲಿಕ್ಕೆ ಟ್ರೈ ಮಾಡಿ ಟ್ರೇಡರ್ಸ್ಗಳು. Thank you all.